Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಆಯುಧ ಪೂಜೆ ವಿಡಿಯೋ. ಇದು ತುಂಬ ಶಾರ್ಟ್ ಆಗಿತ್ತು ಅಂತೇಳಿ ಒಂದು ಚಿಕ್ಕ ವಿಡಿಯೋ ಇತ್ತು, ಹಂಗಾಗಿ ಶೇರ್ ಮಾಡೋದ ಬೇಡವಾ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ನಂಗೆ ಈ ವರ್ಷದ ಆಯುಧ ಪೂಜೆ ಸ್ವಲ್ಪ ಸ್ಪೆಷಲ್ ಥರನೇ ಇತ್ತು. ಯಾಕೆ ಸ್ಪೆಷಲ್ ಆಯಿತು, ಹೆಂಗೆ ಸ್ಪೆಷಲ್ ಆಯಿತು ಅಂತ ಪೂರ್ತಿಯಾಗಿ ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ಆಯುಧ ಪೂಜೆ ದಿನ ಸಂಜೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಏನಕ್ಕಂದರೆ ಬೆಳಿಗ್ಗೆಯಿಂದನೇ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲು ನಾನು ಒಳಗಡೆ ತುಂಬ ಐಟಮ್ನ ಪೂಜೆಗೆ ರೆಡಿ ಮಾಡಿಯಲ್ಲ, ಪೂಜೆ ಆಲ್ರೆಡಿ ಬೆಳಿಗ್ಗೆ ಆಗೋಗಿದೆ. ಇದನ್ನು ಗಾಡಿಗಳನ್ನ ಯಾಕೆ ಸಂಜೆ ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮದು ಜೀತೋನ ಅವರ ಗೋಡನಲ್ಲಿ ಪೂಜೆ ಮಾಡ್ತಾರೆ, ಹಾಗಾಗಿ ಅಲ್ಲಿಗೆ ಹೋಗಿದ್ರು. ಬರೋಷ್ಟೊತ್ತಿಗೆ ಸಂಜೆ ಆಗೋಯ್ತು. ಹಾಗಾಗಿ ಇವಾಗ ಎಲ್ಲ ಗಾಡಿಗಳನ್ನ ರೆಡಿ ಮಾಡಿಬಿಟ್ಟು ಗಾಡಿಗಳಿಗೆ ಸಂಜೆ ಪೂಜೆ ಮಾಡ್ತಾ ಇರೋದಷ್ಟೇ. ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಒಳಗಡೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಗಾಡಿ ಪೂಜೆನ ಮಾಡ್ಕೋತಾ ಇದ್ದೀವಿ. ಬರೋದು ಲೇಟ್ ಆಯಿತು ನಮ್ಮ ಮನೆಯವರು ಅಂತ ಹೇಳಿ. ಈಗ ಗಂಡಸರೇ ಇರಬೇಕಲ್ವ, ಈಗ ಅವರು ಈ ವೆಹಿಕಲ್ಸ್ ಅಂತಂದರೆ ಅವ್ರ ಮೇಲೇ ಡಿಪೆಂಡ್ ಆಗಿರುತ್ತೆ ಪೂಜೆಗೆ. ಹಾಗಾಗಿ ನಾವು ಹೆಣ್ಮಕ್ಳು ಒಳಗಡೆ ಏನು ಮಾಡಬೇಕು ಅದನ್ನು ಮಾಡ್ಕೊಂಡ್ವಿ. ಅಮ್ಮು ಮತ್ತು ನಾನು, ಅಮ್ಮ ಮೂರು ಜನನೂ ಸೇರಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ವಿ ಬೆಳಿಗ್ಗೆನೆ. ಅಪ್ಪಾಜಿ, ಅಪ್ಪು, ಪಾಪ ಇವರೆಲ್ಲರೂ ಗೋಡನಿಗೆ ಹೋಗಿದ್ರು ನಮ್ಮ ಮನೆಯವ್ರ ಜೊತೆ. ಅವರೆಲ್ಲ ಬರೋವರೆಗೂ ವೆಯ್ಟ್ ಮಾಡಬೇಕಿತ್ತಲ್ಲ. ಅಪ್ಪಾಜಿ ಅವರೆಲ್ಲ ಮಧ್ಯಾಹ್ನನೇ ಬಂದರು, ಬಟ್ ಇವ್ರು ಬರೋದು ಲೇಟ್ ಆಯಿತು. ಯಾಕಂದರೆ ಅಲ್ಲಿ ಬೆಳಿಗ್ಗೆನೇ ಪೂಜೆನ ಮುಗಿಸ್ಬಿಡ್ತೀವಿ, ಮಧ್ಯಾಹ್ನ ಅಷ್ಟೊತ್ತಿಗೆ ನೀವು ಮನೆಗೆ ಹೋಗ್ಬೋದು ಅಂತ ಹೇಳಿದ್ರಂತೆ. ಹಂಗಾಗಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಯಾರೋ ಬರ್ತಾರೆ ಅಂತೇಳಿ ವೆಯ್ಟ್ ಮಾಡಿಕೊಂಡು ಅವತ್ತು ಫುಲ್ಲು ಲೇಟ್ ಆಗೋಯ್ತು, ಸಂಜೆ ಬಂದಿದ್ದವರು. ಹಾಗಾಗಿ ಇವಾಗ ಪೂಜೆನ ಮಾಡ್ತಾ ಇದ್ದೀವಿ. ನಮ್ಮ ಚಿನ್ನಿ ನಾನು ಗಂಟೆ ಅಲ್ಲಾಡಿಸ್ತೀನಿ, ನಾನು ಗಂಟೆ ಅಲ್ಲಾಡಿಸ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಿದ್ದು, ಅಲ್ಲಾಡಿಸ್ತಾ ಇದ್ದಿದ್ದು. ನಾನು ಪೂಜೆ ಮಾಡುವಾಗೆಲ್ಲನೂ ಚಿಕ್ಕಿ ನಾನು, ಚಿಕ್ಕಿ ನಾನು ಅಂತ. ಅವ್ನು ಫೋನ್ ತೊಗೊಳಂಗಿಲ್ಲ ವೀಡಿಯೋ ಮಾಡೋಕ್ಕೆ, ಚಿಕ್ಕಿ ನಾನು ಫೋಟೋ ತೆಗಿತೀನಿ, ನಾನು ವೀಡಿಯೋ ಮಾಡ್ತೀನಿ ಅಂತ. ಅವಳಿದ್ದಷ್ಟು ದಿನ ನನಗಂತೂ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ನಾನಂತೂ ಫುಲ್ ಫ್ರೀಯಾಗಿದ್ದೆ ಅಂತಲೇ ಹೇಳ್ಬೋದು. ಯಾವುದನ್ನು ತಲೆಗಚ್ಕೊಂಡಿರಲಿಲ್ಲ. ಸ್ಟಿಚಿಂಗ್ದೆಲ್ಲನೂ ಸ್ವಲ್ಪ ದಿನ ರೆಸ್ಟ್ ಥರನೇ ಇದ್ದುಬಿಟ್ಟೆ ಅವಳಿರುವಾಗ. ಅಷ್ಟೊಂದು ತಲೆಗೆ ಹಚ್ಕೊಂಡಿಲ್ಲ, ಹಂಗಾಗಿ ಫುಲ್ ಫ್ರೀಯಾಗಿದ್ದೆ. ಅವಳು ಹೋದ್ಮೇಲೆ ಮತ್ತೆಲ್ಲ ಕೆಲಸನೂ ಮಾಡ್ಕೊಳ್ಳೋದಿದ್ದಿದ್ದೆ ಅಂತ. ತುಂಬಾ ಚೇಂಜ್ ಆಗಿದ್ದಾಳೆ ಅಂತ ಹೇಳ್ಬೋದು. ಹೆಂಗೆ ಅಂತಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಾತಾಡೋಳು. ದೊಡ್ಡವರಿಗೆ ಹಿಂದಿರುಗ್ಸಿ ಹೆಂಗೆ ಮಾತಾಡೋದು ಅದೆಲ್ಲ ಹೇಳ್ಕೊಡೋದೇ ಬೇಡವಾಗಿತ್ತು. ಯಾರಾದರೂ ಜೋರು ಮಾಡಿದ್ರೆ, ರೇಗಿಸ್ತಾ ಇದ್ರೆ ಅವ್ರಿಗೆ ಹೆಂಗೆ ಆನ್ಸರ್ ಮಾಡಬೇಕು ಅಂತ ಅವಳಿಗೆ ಗೊತ್ತಿತ್ತು. ಆ ಥರ ಇದ್ದಿದ್ದು. ಈಗ ಸ್ವಲ್ಪ ಪರವಾಗಿಲ್ಲ, ಯಾವ ಟೈಮಲ್ಲಿ ಹೆಂಗಿರಬೇಕು ಆ ಥರ ಮಾತಾಡ್ತಾಳೆ, ಅದೊಂದು ಖುಷಿ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ. ನೋಡ್ತಾ ಇದ್ದೀರಾ, ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರೋದು, ಚಿಕ್ಕಿ ಚಿಕ್ಕಿ ಅಂತ ಅಂದ್ಕೊಂಡು ನಾನು ಏನೂ ಮಾಡೋಂಗಿಲ್ಲ, ಎಲ್ಲದಕ್ಕೂ ನಾನು ನಾನು ಅಂತ ಹಾಗೇನೆ ಗಂಟೆ ಅಲ್ಲಾಡಿಸ್ತಾ ಇತ್ತು. ನಾವೆಲ್ಲ ಪೂಜೆ ಮಾಡಿ ಮುಗಿಸೋವರೆಗೂ. ಈಗ ಹಂಗೇನೆ ಪ್ರತಿಯೊಬ್ಬರೂ ಪೂಜೆ ಎಲ್ಲ ಮಾಡಿ ಮುಗಿಸಿ ಆಮೇಲೆ ಗಾಡಿಗೆ ನಿಂಬೆಹಣ್ಣೆಲ್ಲ ಇಟ್ಟಿದ್ದೀವಲ್ವ, ನಿಂಬೆಹಣ್ಣ ತುಳಿಸ್ಬಿಟ್ರೆ ಏನು ಆಯುಧ ಪೂಜೆ ಮುಗ್ದಂಗೆ. ಒಂದು ಏನಪ್ಪ ಅಂತಂದರೆ ಇಲ್ಲಿ ಹೊರಗಡೆ ಕಳಸ ಕೂಡ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಬಟ್ ನಾನು ಯಾವ ವರ್ಷವೂ ಕಳಸನ ರೆಡಿ ಮಾಡಿಕೊಂಡು ಪೂಜೆ ಮಾಡಿಲ್ಲ. ಯಾಕಂದರೆ ಸಿಂಪಲಾಗಿ ಮುಂಚೆ ಎಲ್ಲ ಬರೀ ಸ್ಕೂಟಿ ಮಾತ್ರ ಇತ್ತ, ಸ್ಕೂಟಿಗೆ ಮಾತ್ರ ಪೂಜೆ ಮಾಡುವಾಗ ಏನು ಕಳಸ ಉಡೋದು ಅಂತೇಳಿ ಆ ಥರ ಇತ್ತಲ್ಲ. ಅದಾದಮೇಲೆ ಒಂದೊಂದೇ ಒಂದೊಂದೇ ಬಂದಿದ್ದು. ಬಟ್ ಏನಾಯಿತು ಅಂತಂದರೆ ಇದು ಪೂಜೆ ಎಲ್ಲ ಮಾಡೋದಕ್ಕೆ ಅಲ್ಲಿ ಗೋಡನ್ ಹತ್ರನೇ ಹೋಗೋರು. ಕೆಲವೊಂದೊಂದು ಟೈಮ್ ಸಂಜೆನೇ ಆಗಿಬಿಟ್ಟಿರೋದು ಪೂಜೆ ಮಾಡೋಕ್ಕೆ. ಹಂಗಾಗಿ ಸಂಜೆ ಇನ್ನೇನು ಒಂದೆರಡು ನಿಮಿಷಕ್ಕೆ ಕತ್ತಲೆ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಮುಗಿಸ್ಕೊಂಬರ್ಬೇಕು ಅನ್ನೋ ಅರ್ಜೆಂಟಿಗೆ ಅರ್ಜೆಂಟಿಗೆ ಹಂಗೆ ಪೂಜೆ ಮಾಡಿ ಇದೇ ಥರನೇ ರೊಟೀನ್ ಆಗಿಬಿಟ್ಟಿದೆ ವರ್ಷ ವರ್ಷವೂ ಅಂತ ಹೇಳ್ಬೋದು. ಈಗ ಹಂಗೇನೆ ಪೂಜೆ ಎಲ್ಲ ಆಯಿತು. ಅವರವರ ವೆಹಿಕಲ್ನ ಅವರವರು ಮೂವ್ ಮಾಡಬೇಕು ಅಂತೇಳಿ ರೆಡಿ ಆಗ್ತಾಯಿದ್ರು. ನನ್ನ ಮಗ ಅವನ ಸೈಕಲ್ಲು, ನಮ್ಮ ಪಾಪ ಇದ್ದ, ಬಟ್ ಯಾಕೋ ಸ್ಕೂಟಿಗೆ ಮುಂದೆ ಬರಲಿಲ್ಲ. ನಮ್ಮ ಮನೆಯವರೇ ಮೂರನ್ನು ವೆಹಿಕಲಲ್ಲಿ ನಿಂಬೆಹಣ್ಣ ತುಳಿಸ್ಬಿಟ್ಟು ಒಂದೊಂದೇ ಒಂದೊಂದೇ ಗಾಡಿನ ಒಳಗಡೆ ಹಾಕಿದ್ರು. ಅಷ್ಟೊತ್ತಿಗೆ ನಾನು ಬೆಳಗ್ಗೆಯಿಂದ ಏನೆಲ್ಲ ಕಷ್ಟಪಟ್ಕೊಂಡು ಪೂಜೆ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲನೂ ವೀಡಿಯೋ ಮಾಡ್ಕೊಂಡಿಲ್ಲ ಅಂದರೆ ಹೆಂಗಿರುತ್ತೆ ಆ ಥರ ಅನ್ನಿಸ್ತು. ಹಂಗಾಗ್ಬಿಟ್ಟು ನಾನು ಕೂಡ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ಯಾಕಂದರೆ ಬೆಳಿಗ್ಗೆನೇ ಪೂಜೆ ಮಾಡಿದ್ದಿದ್ದು. ಇದು ಎಲ್ಲು ಹೂವು ಎಲ್ಲ ಚೆನ್ನಾಗೇ ಇತ್ತು. ಯಾಕಂದರೆ ಒಳಗಡೆ ನಾನು ಪೂಜೆಗೆಲ್ಲನೂ ಈ ಚಂಡಿ ಹೂವಾಗಲಿ ಶಾವಂತಿಗೆ ಹೂವಾಗಲಿ ಅದ್ಯಾವುದನ್ನು ಯೂಸ್ ಮಾಡಿರಲಿಲ್ಲ. ಮನೆ ಹತ್ರನೇ ಸಿಕ್ಕಾಪಟ್ಟೆ ದಾಸವಾಳ ಬಿಟ್ಟಿತ್ತು. ನಮ್ಮನೆ ದೇವ್ರ ಮನೆ ನೋಡೋಕ್ಕೂ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಪೂಜೆ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ವೀಡಿಯೋ ಮಾಡ್ಕೊಂಡೇ ಇರೋದಕ್ಕೆ ಮನಸ್ಸಾಗಲಿಲ್ಲ. ಅದಕ್ಕೆ ಪ್ರತಿಯೊಂದನ್ನು ನಾನು ಏನೇನು ಪೂಜೆ ಮಾಡಿದ್ದೀನಿ ಎಲ್ಲದನ್ನು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಕೂಡ ಒಂದು ಸಿಂಪಲಾಗಿ ವೀಡಿಯೋನ ಮಾಡಿಕೊಂಡೆ. ಪೂರ್ತಿಯಾಗಿ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಮನೇಲಿ ಯಾವ ರೀತಿಯಾಗಿ ಆಯಿತು, ಇದೇ ಥರ ಮಾಡಿದ್ರಾ ಅಥವಾ ಇನ್ನೂ ಚೆನ್ನಾಗಾಯ್ತಾ ಏನು, ಅಥವಾ ಇನ್ನೂ ಸಿಂಪಲ್ ಆಯಿತಾ ಏನು ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಖುಷಿಯಾಗುತ್ತೆ. ನಿಮ್ಮದು ಯಾವ ಊರು, ಯಾವ ಊರಲ್ಲಿ ಯಾವ ಥರ ಪೂಜೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತಲೂ ಗೊತ್ತಾಗುತ್ತೆ, ಜೊತೆಗೆ ಯಾವ ಥರ ಪೂಜೆ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. ನಾನೇನಾದರೂ ಆ್ಯಡ್ ಮಾಡ್ಕೋಬೇಕಂದ್ರೆ ಆ್ಯಡ್ ಮಾಡ್ಕೋತೀನಿ, ಓಕೆನಾ? ಇದಿಷ್ಟು ವೆಹಿಕಲ್ ಪೂಜೆ ಆಯಿತು. ನಮ್ಮನೇಲಿ ಮತ್ತೆ ಇಷ್ಟೆಲ್ಲ ವೆಹಿಕಲ್ ತೊಗೊಳೋದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಜೊತೆಗೆ ಈಗಲೂ ಕೂಡ ಕೆಲವೊಂದೊಂದನ್ನು ನಾವು ಲೋನನ್ನು ಕಟ್ಕೊಂಡು ನಾವು ಮೇಂಟೈನ್ ಮಾಡ್ತಾ ಇರೋದ್ರಿಂದ ಕೆಲವೊಬ್ರಿಗೆ ಅನಿಸುತ್ತೆ. ಈಗ ನಾನು ವೆಹಿಕಲ್ ವಿಚಾರ ಬಂದಿರೋದಕ್ಕೆ ಹೇಳ್ತೀನಿ. ಈಗ ಒಬ್ಬರು ಮನೇಲಿ ಕಾರ್ ಇದೆ ಅಂತ ಅಂದಿದ ತಕ್ಷಣವೇ ಅವರು ಶ್ರೀಮಂತರು ಥರ ನೋಡೋದು, ಅಥವಾ ನೋಡೋ ರೀತಿಯೇ ಚೇಂಜ್ ಆಗಿರುತ್ತೆ, ಅಥವಾ ಅವರು ಏನೋ ಒಂದು ಸಂದರ್ಭ ಬಂದಾಗ ಅಮೌಂಟ್ ಕೇಳ್ತಾರೆ, ಅವಾಗ ನಾವೇನಾದರೂ ಇಲ್ಲ ಅಂತಂದರೆ ಕಾರ್ ಇಟ್ಕೊಂಡಿದ್ದಾರೆ 1 ರೂಪಾಯಿ ದುಡ್ಡು ಕೊಡಲ್ಲ, ಈ ಥರ ಅವ್ರ ಮೈಂಡ್ ಸೆಟ್ಟಲ್ಲಿ ಬಂದಿರೋದು, ಅಥವಾ ಆ ಥರ ಎದುರಿಗೆ ಮಾತಾಡಿರೋದೆಲ್ಲನೂ ಕೂಡ ನಾವು ನೋಡಿದ್ದೀವಿ.
ಬಟ್ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಕಾರನ್ನ ನಾವು ಮನೆ ಮುಂದೆ ನಿಲ್ಲಿಸ್ಕೊಂಡಿದ್ದೀವಿ ಅಂದರೆ ಅದನ್ನು ಯಾಕೆ ತಗೊಂಡ್ವಿ, ತಗೊಳ್ಳೋದಕ್ಕೆ ಕಾರಣ ಏನು, ತಗೊಂಡ್ಮೇಲೆ ಅದರಿಂದ ಎಷ್ಟು ಬೆನಿಫಿಟ್ ಆಗಿದೆ ಅಥವಾ ಎಷ್ಟು ಕಷ್ಟ ಆಗಿದೆ, ಎಷ್ಟು ಕಷ್ಟದಲ್ಲಿ ಆ ಒಂದು ಕಾರನ್ನು ತಗೊಂಡ್ವಿ, ಶೋಕಿ ಮಾಡೋಕ್ಕಾಗಿ ತಗೊಂಡಿದ್ವಾ ಅಥವಾ ಕಷ್ಟ ಒಂದು ನಿವಾರಣೆ ಆಗುತ್ತೆ ಅಂತ ತಗೊಂಡಿದ್ವಾ, ಇದು ಯಾವುದನ್ನು ನೋಡಲ್ಲ. ಈಗ ತಗೊಂಡಾದಮೇಲೆ ನಾವು ಅಷ್ಟೇ ಏನಿದೆ ಏನಿಲ್ಲ, ಇದರಿಂದ ನಾವು ಇನ್ನು ಖುಷಿಯಾಗಿದ್ದೀವಾ ಇಲ್ವಾ, ಇದು ಯಾವುದನ್ನು ನೋಡಲ್ಲ. ಒಂಥರ ಮಾತಾಡ್ತಾರಲ್ಲ ಜನ, ಅವರಿಗಾಗಿ ಹೇಳ್ತಾ ಇರೋದಷ್ಟೇ. ನಿಮಗೆ ಈ ಥರ ಏನಾದರೂ ಎಕ್ಸ್ಪೀರಿಯೆನ್ಸ್ ಆಗಿದೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಇಷ್ಟ ಆಯಿತಾ ಏನು ಆಯ್ತಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.